ಓಂ ಗುರುಭ್ಯೋಂ ನಮಃ. ಶ್ರೀ ಚೌಡೇಶ್ವರಿ ದೇವಿ ನಮೋ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪಂಡಿತ್ ದುರ್ಗಾ ಪ್ರಸಾದ್. ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಸ್ತ್ರೀ ಪುರುಷ ವಶೀಕರಣ. ನೀವು ಸುಲಭವಾಗಿ ವೀಕ್ಷಕರೇ ನೀವು ಅಂದುಕೊಂಡಂಥ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು ವೀಕ್ಷಕರೇ, ಸುಲಭವಾಗಿ ಹೇಗೆ ವಶೀಕರಣ ಮಾಡ್ಕೋಬಹುದು. ಡಿಸ್ಪ್ಲೇಲಿ ನೋಡಿದ ಹಾಗೆ ಕೇವಲ ಒಂದು ಯಂತ್ರವನ್ನು ವೀಕ್ಷಕರೇ ಒಂದು ಮಂಗಳಮುಖಿಯರ ಕೈಯಿಂದ ವೀಕ್ಷಕರ ಧಾರಣೆ ಮಾಡಿಸ್ಕೊಳ್ಳೋದ್ರ ಮುಖಾಂತರ ವೀಕ್ಷಕರೇ ಹೇಗೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು ಹೇಗೆ ವಶೀಕರಣ ಮಾಡ್ಕೋಬೋದು ಅಂತ ವೀಕ್ಷಕರೇ ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಧಾನ ಮಾಡಿ ವೀಕ್ಷಕರೇ ಹೇಗೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು ಹೇಗೆ ನಿಮ್ಮ ಹದ್ದು ಹಸ್ತದಲ್ಲಿರ್ತಾರೆ, ನಿಮ್ಮ ಕೈಗೊಂಬೆಯಾಗಿರ್ತಾರೆ ಅನ್ನೋದನ್ನು ನೋಡ್ತೀರಾ ವೀಕ್ಷಕರೇ. ಸಂಪೂರ್ಣವಾಗಿ ವೀಕ್ಷಕರೇ ಈ ಒಂದು ವಿಧಾನ ಮಾಡಿ ನಂತರದಲ್ಲಿ ವೀಕ್ಷಕರೇ ಕೇವಲ ಒಂದು ಯಂತ್ರವನ್ನು ವೀಕ್ಷಕರೇ ಮಂಗಳಮುಖಿಯವರ ಕೈಯಿಂದ ವೀಕ್ಷಕರೇ ನಿಮ್ಮ ಕೊರಳಲ್ಲಿ ಅಥವಾ ಬಲಗೈನ ತೋಳಲ್ಲಿ ವೀಕ್ಷಕರೇ ಧಾರಣೆ ಮಾಡಿಸ್ಕೊಳ್ಳಿ ವೀಕ್ಷಕರೇ, ಸಾಕು. ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ವೀಕ್ಷಕರೇ ಸಂಪೂರ್ಣವಾಗಿ ವಿಡಿಯೋವನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಒಂದು ಬಿಳಿ ಕಾಗದ ಅಥವಾ ಬಿಳಿ ಪೇಪರ್ನ ಮೇಲೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ರಚನೆ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಒಂದು ಚಕ್ರವನ್ನು ರಚನೆ ಮಾಡ್ಕೊಳ್ಳಿ. ಇಲ್ಲಿ ಎಡಭಾಗ ಬಲಭಾಗದಲ್ಲಿ ವೀಕ್ಷಕರೇ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಳ್ಳಿ ಈ ರೀತಿಯಲ್ಲಿ. ಮೇಲ್ಭಾಗದಲ್ಲಿ ಕೆಳಭಾಗದಲ್ಲಿ ವೀಕ್ಷಕರೇ ಈ ಮಂತ್ರ ಮೂರು ಮಂತ್ರ ಬೀಜಾಕ್ಷರಗಳನ್ನ ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಓಂ ಹ್ರೀಂ ಕ್ಲೀಂ, ಓಂ ಹ್ರೀಂ ಕ್ಲೀಂ. ನಂತರ ಮಧ್ಯಭಾಗದಲ್ಲಿ ವೀಕ್ಷಕರೇ ನೀವು ಯಾರನ್ನು ಇಷ್ಟಪಟ್ಟಿರ್ತೀರ, ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಹೆಸರನ್ನು ಮಧ್ಯಭಾಗದಲ್ಲಿ ಬರ್ಕೊಳ್ಳಿ. ನಾನು ಉದಾಹರಣೆಗೆ ವೀಕ್ಷಕರೇ ರಾಜೇಶ್ ಅನ್ನೋ ಹೆಸರನ್ನ ಈ ರೀತಿಯಲ್ಲಿ ಬರಿತಾ ಇದ್ದೀನಿ. ನೀವು ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಹೆಸರನ್ನು ಈ ರೀತಿ ಬರೆದಾದ ನಂತರ ವೀಕ್ಷಕರೇ ಸಂಪೂರ್ಣವಾಗಿ ಇದನ್ನು ಮಡಚಿ ವೀಕ್ಷಕರೇ ಈ ರೀತಿಯಲ್ಲಿ.
ಈ ರೀತಿ ಮಡಚಿ ಆದ ನಂತರ ವೀಕ್ಷಕರೇ ಒಂದು ಹದಿನೆಂಟು ಸೆಕೆಂಡ್ಗಳ ಕಾಲ ವೀಕ್ಷಕರೇ ಒಂದು ಹದಿನೆಂಟು ಸೆಕೆಂಡ್ಗಳ ಕಾಲ ಈ ದೀಪದಲ್ಲಿ ಇದನ್ನು ಬಿಡಬೇಕಾಗುತ್ತೆ ವೀಕ್ಷಕರೇ. ಒಂದು ಹದಿನೆಂಟು ಸೆಕೆಂಡ್ಗಳ ಕಾಲ ವೀಕ್ಷಕರೇ ಈ ರೀತಿಯಲ್ಲಿ ದೀಪದಲ್ಲಿ ಬಿಡಬೇಕಾಗುತ್ತೆ. ಹದಿನೆಂಟು ಸೆಕೆಂಡ್ ಆದ ನಂತರ ವೀಕ್ಷಕರೇ ಒಂದು ಯಂತ್ರ ಹಾಗೂ ಒಂದು ಬಿಳಿ ದಾರವನ್ನು ತಗೊಳ್ಳಿ. ಬಿಳಿ ದಾರ ವೀಕ್ಷಕರೇ ಕೇವಲ ಮೂರು ಎಳೆಯಾಗಿರಬೇಕು ವೀಕ್ಷಕರೇ. ಈ ರೀತಿಯಲ್ಲಿ ನೋಡ್ತಾ ಇದ್ದೀರಾ, ಮೂರು ಎಳೆಯಾಗಿರಬೇಕು. ಈ ರೀತಿಯಲ್ಲಿ ಮೂರು ಎಳೆಯ ಬಿಳಿ ದಾರವನ್ನು ತಗೊಳ್ಳಿ. ಇದಕ್ಕೆ ವೀಕ್ಷಕರೇ ಸಂಪೂರ್ಣವಾಗಿ ಇದಕ್ಕೆ ಸಂಪೂರ್ಣವಾಗಿ ವೀಕ್ಷಕರೇ ಕುಂಕುಮವನ್ನು ಬೆರೆಸಿ ಈ ರೀತಿಯಲ್ಲಿ. ಈ ರೀತಿ ವೀಕ್ಷಕರೇ ಕೆಂಪು ದಾರವನ್ನು ಮಾಡಿಕೊಂಡ ನಂತರ ವೀಕ್ಷಕರೇ ಈ ಬರ್ದಿರುವಂಥ ಚಕ್ರವನ್ನು ತಗೊಳ್ಳಿ. ಇದನ್ನು ಸಂಪೂರ್ಣವಾಗಿ ವೀಕ್ಷಕರೇ ಈ ತಾಯ್ತದ ಒಳಗೆ ಹಾಕಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ಮಡಚಿ ವೀಕ್ಷಕರೇ ಒಂದು ತಾಯ್ತದ ಒಳಗೆ ಹಾಕಿ ಈ ರೀತಿಯಲ್ಲಿ. ಇಷ್ಟಾದ ನಂತರ ವೀಕ್ಷಕರೇ ಒಂದು ಸಂಪೂರ್ಣವಾಗಿ ಮಡಚಿ ವೀಕ್ಷಕರೇ ಈ ತಾಯ್ತದ ಒಳಗೆ ಹಾಕಬೇಕಾಗುತ್ತೆ ಈ ರೀತಿಯಲ್ಲಿ. ಇಷ್ಟ ಹಾಕಿದ ನಂತರ ವೀಕ್ಷಕರೇ ಇದಕ್ಕೆ ಸಂಪೂರ್ಣವಾಗಿ ಕುಂಕುಮವನ್ನು ತುಂಬಬೇಕಾಗುತ್ತೆ ಈ ರೀತಿಯಲ್ಲಿ. ಇಷ್ಟಾದ ನಂತರ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ಮುಚ್ಚಿ ಈ ರೀತಿಯಲ್ಲಿ.
ಹೀಗೆ ವೀಕ್ಷಕರೇ, ಇಷ್ಟು ಸಂಪೂರ್ಣವಾಗಿ ಮುಚ್ಚಿದ ನಂತರ ವೀಕ್ಷಕರೇ ಕೆಂಪು ದಾರವನ್ನು ವೀಕ್ಷಕರೇ ಮೂರು ಎಳೆಯಾಗಿರುವಂಥ ಒಂದು ಕೆಂಪು ದಾರವನ್ನು ಆವಾಗಲೇ ಹೇಳಿದ ಹಾಗೆ ವೀಕ್ಷಕರೇ ಒಂದು ಬಿಳಿ ದಾರವನ್ನು ಮೂರು ಎಳೆ ಬಿಳಿ ದಾರ ತಗೊಳ್ಳಿ, ಅದನ್ನು ಕುಂಕುಮದಿಂದ ಸಂಪೂರ್ಣವಾಗಿ ಸಿಂಪಡಿಸಿ ನಂತರದಲ್ಲಿ ವೀಕ್ಷಕರೇ ಇದನ್ನು ಈ ರೀತಿಯಲ್ಲಿ ಸಂಪೂರ್ಣವಾಗಿ ಹಾಕಿ ವೀಕ್ಷಕರೇ ವಿಡಿಯೋ ಡಿಸ್ಪ್ಲೇಲಿ ತೋರಿಸ್ದ ಹಾಗೆ ವೀಕ್ಷಕರೇ ಈ ಒಂದು ವಿಧಾನ ವೀಕ್ಷಕರೇ ಮಾಡಿ ಇಷ್ಟು ಸಂಪೂರ್ಣವಾಗಿ ಮಾಡಿ ವೀಕ್ಷಕರೇ ಒಂದು ಮಂಗಳಮುಖಿಯವರ ಕೈಯಿಂದ ವೀಕ್ಷಕರೇ ಈ ಯಂತ್ರ ಧಾರಣೆ ಮಾಡಿಸ್ಕೊಳ್ಳಿ ವೀಕ್ಷಕರೇ. ಮಂಗಳಮುಖಿಯವರ ಕೈಯಿಂದ ವೀಕ್ಷಕರೇ ಈ ಒಂದು ಯಂತ್ರ ಧಾರಣೆ ಮಾಡಿಸಿಕೊಳ್ಳಿ. ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಕ್ಷಣಾರ್ಧದಲ್ಲಿ ಹೇಗೆ ನಿಮ್ಮ ವಶ ಆಗ್ತಾರೆ, ನಿಮ್ಮ ಕೈಗೊಂಬೆ ಆಗ್ತಾರೆ ಅನ್ನೋದನ್ನು ನೀವೇ ನೋಡ್ತೀರಾ ವೀಕ್ಷಕರೇ. ಈ ಒಂದು ವೀಕ್ಷಕರೇ ಕೊಳ್ಳೇಗಾಲದಲ್ಲಿ ವೀಕ್ಷಕರೇ ನೂರ ಹದಿನೆಂಟು ವರ್ಷದಿಂದ ಚಾಲ್ತಿಯಲ್ಲಿರುವ ಪ್ರಸಿದ್ಧ ತಂತ್ರ ವೀಕ್ಷಕರೇ. ಮಾಡಿದವರು ಫಲಿತಾಂಶ ನೋಡೇ ಇಲ್ಲ, ಏನು ವರ್ಕೇ ಆಗಿಲ್ಲ ಗುರುಗಳೇ ಅಂತ ಹೇಳಿದ್ದೇ ಇಲ್ಲ ವೀಕ್ಷಕರೇ. ಇದನ್ನು ಸಂಪೂರ್ಣವಾಗಿ ವೀಕ್ಷಕರೇ ಮಾ ಒಂದು ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಮಾಡೋದು ಶ್ರೇಷ್ಠವಾಗಿರುತ್ತೆ ವೀಕ್ಷಕರೇ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಮಾಡೋದು ಶ್ರೇಷ್ಠವಾಗಿರುತ್ತೆ. ಈ ರೀತಿ ಮಾಡಿದ ನಂತರ ವೀಕ್ಷಕರೇ ಒಂದು ಮಂಗಳಮುಖಿಯವರ ಕೈಯಿಂದ ವೀಕ್ಷಕರೇ ಮೊದಲೇ ಹೇಳಿದಾಗೆ ಒಂದು ಕೊರಳಿಗೆ ಅಥವಾ ನಿಮ್ಮ ಬಲಬೈಗೆ ಬಲಗೈನ ತೋಳ್ಭಾಗಕ್ಕೆ ಕಟ್ಟಿಸ್ಕೋಬೇಕಾಗುತ್ತೆ. ಒಂದು ಮಂಗಳಮುಖಿಯವರ ಕೈಯಿಂದ ಈ ಒಂದು ಯಂತ್ರವನ್ನು ವೀಕ್ಷಕರೇ ಕೊರಳಿಗೆ ಅಥವಾ ಬಲಗೈನ ತೋಳ್ಭಾಗಕ್ಕೆ ಈ ರೀತಿಯಲ್ಲಿ ಕಟ್ಟಿಸ್ಕೊಳ್ಳಿ ವೀಕ್ಷಕರೇ. ಕಟ್ಟಿಸಿ ವೀಕ್ಷಕರೇ, ಕೇವಲ ಒಂದು ದಿನ ವೀಕ್ಷಕರೇ, ಒಂದೇ ಒಂದು ದಿನ ಈ ಯಂತ್ರ ಧಾರಣೆ ಮಾಡಿ ಸಾಕು. ನೀವು ಜೀವನ ಪೂರ್ತಿ ಹಾಕಿ ಇರಬೇಕು ಅಂತ ಇಲ್ಲ. ಒಂದೇ ಒಂದು ದಿನ ವೀಕ್ಷಕರೇ ಈ ಈ ಒಂದು ಯಂತ್ರವನ್ನು ಧಾರಣೆ ಮಾಡಿ ಸಾಕು. ನೀವು ಇಷ್ಟಪಟ್ಟಂಥ ಸ್ತ್ರೀ ಪುರುಷ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಸಂಪೂರ್ಣವಾಗಿ ನಿಮ್ಮ ಮುಂದೆ ಬಂದು ನಿಂತ್ಕೊಂತಾರೆ, ನೀವು ಹೇಳಿದ ಹಾಗೆ ಕೇಳ್ತಾರೆ ವೀಕ್ಷಕರೇ. ಕೋ ಪ್ರಸಿದ್ಧ ಒಂದು ಕೊಳ್ಳೇಗಾಲದಲ್ಲಿ ಎಷ್ಟೋ ವರ್ಷದಿಂದ ಚಾಲ್ತಿಯಲ್ಲಿರುವ ವೀಕ್ಷಕರೇ ಒಂದು ಪ್ರಸಿದ್ಧ ತಂತ್ರ ಇದ್ರು ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ. ಏನಾದರೂ ಗೊತ್ತಾಗಲಿಲ್ಲ ಅಂದರೆ, ಏನಾದರೂ ಪ್ರಶ್ನೆ ಕೇಳಬೇಕು ಅಂದರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಧನ್ಯವಾದಗಳು.